ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುಮಠ ನಾಗನೂರ ತಾಲೂಕು ರಾಮದುರ್ಗ ಹಮ್ಮಿಕೊಂಡಿರುವಂತಹ ಬಸವ ಉತ್ಸವ ಎರಡ್ ಸಾವಿರದ ಇಪ್ಪತ್ತು ಹಾಗೂ ಜಯಂತಿ ಕಾರ್ಯಕ್ರಮದಲ್ಲಿ ಈ ಸಮಾರೋಪ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವ ಪರಮ ಪೂಜ್ಯ ಶ್ರೀಮನ್ನಿರಂಜನ ರೂಪ ಸ್ವರೂಪ ಗುರುಮಹಾಂತ ಅಪ್ಪಾಜಿಯವರನ್ನ ಸ್ಮರಣೆ ಮಾಡ್ತಾ, ಪೂಜ್ಯ ಶ್ರೀ ಜಗದ್ಗುರು ಗುರುಸಿದ್ಧ ಪಟ್ಟಾರ್ಯ ಮಹಾಸ್ವಾಮಿಗಳು ಜಗದ್ಗುರು ಗುರುಸಿದ್ದೇಶ್ವರ ಬೃಹನ್ಮಠ ಗುಳೇದಗುಡ್ರವರ ಚರಣಗಳಲ್ಲಿ ಹಣಿಮೈದು ಪಾವನ ಸಾನ್ನಿಧ್ಯವನ್ನು ಕರುಣಿಸಿರುವ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಶೂನ್ಯ ಸಂಪಾದನ ಮಠ ಗೋಕಾಕ ಪವಿತ್ರ ಪಾದಕಮಲದಲ್ಲಿ ನತಮಸ್ತಕನಾಗಿ ಸಮ್ಮುಖವನ್ನ ವಹಿಸಿಕೊಂಡಿರುವ ಪೂಜ್ಯ ಶ್ರೀ ಬಸವಪ್ರಕಾಶ್ ಮಹಾಸ್ವಾಮಿಗಳು ಗುರುಬಸವ ಮಠ ನಾಗನೂರವರ ಶ್ರೀ ಚರಣಗಳಲ್ಲಿಯೂ, ಪರಮ ಪೂಜ್ಯ ಶ್ರೀ ಬಸವಗೀತಾ ಮಾತಾಜಿಯವರು ಗುರುಬಸವ ಮಠ ನಾಗನೂರವರ ಪೂಜ್ಯ ಚರಣಗಳಲ್ಲಿಯೂ, ಅದೇ ರೀತಿಯಾಗಿ ಶರಣೆ ಗೀತಾ ಅರಬೇಂಚಿ ಅಧ್ಯಕ್ಷರು ಜೆ ಎಲ್ ಎಂ ತಾಲೂಕಾ ಮಹಿಳಾ ಘಟಕ ರಾಮದುರ್ಗರವರಲ್ಲಿಯೂ, ಅಧ್ಯಕ್ಷರು ಲಿಂಗಾಯತ ಧರ್ಮ ಮಹಾಸಭಾ ಕಿತ್ತೂರಿನ ಶರಣ ಬಸವರಾಜ್ ಕಡೆಮನೆಯವರವರಲ್ಲಿಯೂ, ನಿಕಟಪೂರ್ವ ಅಧ್ಯಕ್ಷರು ಜನಜಾಗೃತಿ ವೇದಿಕೆ ರಾಮದುರ್ಗ ಪೂಜ್ಯರಾದ ಶರಣ ಅಶೋಕ್ ಎಸ್ ಕುಲ್ಗೋಡ್ರವರಲ್ಲಿಯೂ, ಅದೇ ರೀತಿಯಾಗಿ ಚೆನ್ನಾಪುರ ಡಿ ಎಲ್ ಟಿಯ ಶರಣ ಅಜಯ್ ಕುಮಾರ್ ಲಮಾಣೆಯವರಲ್ಲಿಯೂ ಶರಣ ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಕೊಡುಗೆಯನ್ನು ಕೊಟ್ಟು ನಾಡಿನುದ್ದಕ್ಕೂ ಸಂಚ ಸಂಚರಿಸಿ ಈ ದೇಶದಿಂದ ಅಷ್ಟೇ ಅಲ್ಲ ಹೊರದೇಶದಲ್ಲಿಯೂ ಕೂಡ ಬಸವಣ್ಣನ ಧರ್ಮವನ್ನ, ಬಸವ ಧರ್ಮದ ಖ್ಯಾತಿಯನ್ನು ಹೆಚ್ಚಿಸಿ ಬಸವ ಪ್ರಸಾದ ಎನ್ನುವ ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಶರಣಶ್ರೀ ಪ್ರೊಫೆಸರ್ ಸಿದ್ದಣ್ಣ ಲಂಗುಟಿಯವರಲ್ಲಿ ಕೂಡ ವಂದಿಸಿ, ಇಲ್ಲಿರ್ತಕ್ಕಂಥ ಯಾವತ್ತು ಶರಣ ಶ್ರೇಯಾಂಕ್ ಕೋಲಾರ್ ಅವರೇ, ಶರಣ ಈರಣ್ಣ ಗದಗಿನ, ಶರಣ ಪಾಂಡುರಂಗ ಬಡಗೇರವರಲ್ಲಿ, ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ಅನಂತ ಶರಣ ಶರಣಾರ್ಥಿಗಳು. ಬಹಳಷ್ಟ ಸಂತೋಷ.
ಓಡಿದ ಮೇಲೆ ಗಾಡಿ ಹಳಿದಾತು, ಹಳಿದ ಹಾಕೋತ ಹಾಕೋತ ಬಂದಾಗ ಒಳಗಿನ ಶಕ್ತಿ ಕಡಿಮೆ ಆತು. ಕಡಿಮೆ ಆದ ಗಾಡಿಗೆ ತಾಕತ್ತು ತುಂಬಿ ಮತ್ತೆ ರೋಡ್ ಮೇಲೆ ಓಡಿಸ್ಬೇಕದನ್ನ. ರೋಡ್ ಮೇಲೆ ಓಡಿಸ್ಬೇಕಾಗಿತ್ತು ಅಂತಂದ್ರೆ ಎಲ್ಲಿ ಬರ್ಬೇಕು ನಾವು? ಹೊಳ್ಳಿ ಆ ಗಾಡಿ ತಗೊಂಡು ಗ್ಯಾರೇಜ್ನಾಗ ಬಿಡ್ಬೇಕು.
ಗ್ಯಾರೇಜ್ನಾಗ ಬಿಟ್ಟ ಮೇಲೆ ಅವ ಏನು ಮಾಡ್ತಾನು ಅಂತಂದ್ರೆ, ಏನಾಗೈತ್ರಿ ಮಾಲಕರ ಗಾಡಿಗೆ ಅಂತ ಒಂದು ಕೇಳ್ತಾನ. ಸ್ವಲ್ಪ ಯಾಕೋ ಒಂದು ಲೈಟ್ ಡಿಮ್ ಆಗ್ಯಾಕತ್ತವ, ಒಂದೆರಡು ಗಾಡಿ ಓಡುವಲ್ದಾಗೈತಿ, ಸ್ಪೀಡ್ ಕಡಿಮೆ ಆಗೈತಿ ನೋಡಪ್ಪ ಅಂತ ಹೇಳ್ತಾನೆ. ಅವೆಲ್ಲ ತಗೊಂಡು ನೋಡಿದ ಮೇಲೆ ಓರ್ಯಾಲಿಂಗ್ ಮಾಡ್ಬೇಕ್ರಿ, ಇದಕ್ಕೆ ಆಯಿಲ್ ಇಲ್ರಿ, ಇದಕ್ಕೆ ಓರ್ಯಾಲಿಂಗ್ ಮಾಡಬೇಕು, ನಟ್ ಕಡಿಮೆ ಆಗ್ಯಾವ, ಬುಲೆಟ್ ಸಡ್ಲಾಗ್ಯಾವ, ಏನೇನು ಏನೇನೋ ಹೇಳಿ ಅದಕ್ಕೆಲ್ಲ ಮಾಡಿ ತಯಾರು ಮಾಡ್ತಾನೆ. ಮತ್ತು ಕನೆಕ್ಷನ್ ತಪ್ಪಿರ್ತೈತಿ ವೈರ್ದು, ಅದಕ್ಕೆ ಕನೆಕ್ಟ್ ಮಾಡಿ ಲೈಟ್ ಹಚ್ಚಿ ನೋಡ್ತಾನೆ, ಬಕ್ಕಳ ಅದು ನಿಚ್ಚಲ್ ಬೆಳಕು ಕೊಡ್ತೈತಿ. ಇದನ್ನೆಲ್ಲ ಕೊಟ್ಟ ಮೇಲೆ ಅಂತ ಅನಿಸ್ತೈತಿ, ಹೌದಲ್ಲ, ಗಾಡಿ ಹೆಂಗ ಗ್ಯಾರೇಜಿಗೆ ಬಿಟ್ರು, ಗಾಡಿ ಸ್ವಲ್ಪ ಅದಕ್ಕೆ ಕಡಿಮೆ ಓಡಾಕ್ ಹತ್ತಿತ್ತು, ಗಾಡಿಗೆ ಸಣ್ಣ ಪುಟ್ಟ ದುರಸ್ತಿ ಬಂದಿತ್ತಲ್ಲ, ಆ ದುರಸ್ತಿ ಬಂದಿರತಕ್ಕಂಥ ಗಾಡಿನ ಹೆಂಗ ಗ್ಯಾರೇಜಿಗೆ ಬಿಟ್ರೆ ಮತ್ತೆ ಮೊದಲಿನಂಗ ಬೌ ಅಂತ ಓಡಾಕ್ ಹತ್ತಲ್ಲ, ಹಂಗ ಗಾಡಿ ಓಡಿಸ್ಬೇಕಾಗಿತ್ತಂತಂದ್ರೆ ಶರಣರ ಈ ಗ್ಯಾರೇಜಿಗೆ ನಮ್ಮ ಗಾಡಿಗಳು ಬರಬೇಕು ಅಂತ ತಿಳ್ಕೊಂಡು ಬಂದಿರ್ತೇವೆ. ಈ ಗ್ಯಾರೇಜ್ನಾಗ ಬರಬೇಕು. ಈ ಗ್ಯಾರೇಜಿಗೆ ನಮ್ಮ ಗಾಡಿಗಳು ತಂದದ್ದ ಖರೆ ಆದ್ರೆ ಮೆಕ್ಯಾನಿಕ್ ಯಾರು? ವೆಲ್ ಲರ್ನೆಡ್ ಮೆಕ್ಯಾನಿಕ್. ಅದ್ರದ್ದು ಬರೀ ಸಪ್ಪಳ ಕೇಳಿದ್ರೆ ಸಾಕು, ಅದ್ರ ಮಿಸ್ಟೇಕ್ ಇಲ್ಲೇ ಐತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂತ ದೊಡ್ಡ ಮೆಕ್ಯಾನಿಕ್ ಅಂತ ತಿಳ್ಕೊಂಡ್ರೆ ಪರಮ ಪೂಜ್ಯ ಗುರುಗಳು ನಮ್ಮನ್ನೆಲ್ಲರೂ ದಾರಿ ಮೇಲೆ ತಿದ್ದಿ ಬುದ್ಧಿ ಹೇಳಿ ಅದನ್ನ ಹೆಂಗೆ ಗಾಡಿಗೆ ಬಿಡ್ತಾರಲ್ಲ, ನಮ್ಮ ಗಾಡಿನೂ ಕೂಡ ತಗೊಂಡೋಗಿ ಬಾಳೆಗೆ ಹಚ್ಚುವಂಥದ್ದು. ಬದುಕಿನೊಳಗ ಸತ್ಯದ ಮಾತುಗಳು, ನಿತ್ಯದ ಮಾತುಗಳು, ಪ್ರಮಾಣಬದ್ಧ ವಚನಗಳು ನಮ್ಮ ಬದುಕಿಗೆ ಸೂತ್ರ ಆಗ್ತವ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾರಲ್ಲ, ಅಂತ ಪರಮ ಪೂಜ್ಯರು ಇಲ್ಲಿ ಇರುವುದರಿಂದ ನಮ್ಮ ಬದುಕು ಸಾರ್ಥಕ ಆಗ್ತೈತೆ ಅಂತಕ್ಕಂಥ ಮಾತನ್ನು ಕೂಡ ಕೊಡ್ತಾ ಇದ್ದೇನೆ. ಹಂಗಾದ್ರೆ ಇದನ್ನ ನಮ್ಮ ಬದುಕು ಒಂದು ಕ್ಷಣ ನಿಮ್ಮ ಜೊತೆಗೆ ವಿಚಾರಣೆ ಮಾಡ್ತೇನೆ, ಅವಲೋಕನಕ್ಕೆ ಬರ್ತೇನೆ. ಹಂಗಾದ್ರೆ ನಮ್ಮ ಬದುಕು ಹೆಂಗೈತಿ? ಇಷ್ಟೆಲ್ಲ ಕೇಳ್ತೀವಿ, ಕೇಳಿದ ಮೇಲೆ ಏ ಚಲೋ ಆಯ್ತಪ್ಪ, ಇದು ಆದಂದ ಉತ್ಸವ ಚಂದ ಆತು ಅಂತ ಹೇಳ್ಕೊಂತ ಹೋಗ್ತೀವಿ. ಹಂಗಾದ್ರೆ ನಮ್ಮ ಬದುಕು ಸತ್ಯ ಶುದ್ಧ ಆಗೈತಿ ಏನು? ಶರಣರ ವಚನಗಳನ್ನು ಕೇಳ್ತೀವಿ, ಸತ್ಯ ಶುದ್ಧ ಮಾಡ್ಕೋರತ್ತ ಅವ್ರು ಹೇಳಿದ್ರು, ನಾವು ಹ್ಞೂ ಅಂದೀವಿ, ಹ್ಞೂ ಅನ್ಕೊಂತ ಬಂದೀವಿ, ಇಲ್ಲಿ ತನ ನಮ್ದು ಆಗೈತಿ ಏನು ಅಂತ. ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಕೊನೆ ಗಳಿಗೆಯೊಳಗೆ ಹೇಳಿದ ಮಾತು ಏನಂತಂದ್ರ, ಈಗಾಗಲೇ ಏನು ಹೇಳಬೇಕಾಗೈತಲ್ಲ, ಹನ್ನೆರಡನೇ ಶತಮಾನದ ಪೂರ್ವದಿಂದ ಹಿಡಿದು ಇಪ್ಪತ್ತೊಂದನೇ ಶತಮಾನದವರೆಗಿನ ಎಲ್ಲಾ ಶರಣರು, ಸಂತರು, ಸೂಫಿಗಳು, ದಾರ್ಶನಿಕರು, ಮಹಾತ್ಮರು, ಮಹಂತರು ಎಲ್ಲರೂ ಎಲ್ಲಾನು ಹೇಳಿಬಿಟ್ಟಾರ. ಏನು ಬಾಕಿ ಐತಿ? ಇನ್ನು ಬಾಕಿ ಉಳಿದದ್ದು ಒಂದ, ಆ ಹೇಳಿದ ಮಾತಿನಂಗ ನಡ್ಕೊಳ್ಳೋದೊಂದು ಬಾಕಿ ಐತಂತ. ಆ ನಡ್ಕೊಂಡದ್ದ ಖರೆ ಆದ್ರೆ ಭವ್ಯ ಭಾರತಕ್ಕೆ ಭವಿಷ್ಯ ಯಾವತ್ತೂ ಇರ್ತದೆ. ಜಗತ್ತಿನೊಳಗ ಭಾರತ ಗುರುಸ್ಥಾನದಲ್ಲಿ ಇರ್ತೈತೆ ಅನ್ನುವಂತಹ ಆ ಇಂಗಿತ ಮಾತನ್ನ ನಮಗೆ ಹೇಳಿಕೊಟ್ಟು ಹೋಗಿರ್ತಕ್ಕಂಥದ್ದನ್ನು. ಅದಕ್ಕೆ ನಾವೆಲ್ಲರೂ ಆ ದಾರಿಯೊಳಗೆ ಅದೀವ.
ಧರ್ಮದ ದಾರಿಯೊಳಗೆ ನಾವು ನಡೆಯಾಕತ್ತೀವ? ನಮ್ಮ ಬದುಕು ಮತ್ತೊಬ್ಬರಿಗೆ ಪರೋಪಕಾರಿಯಾಗಿದೇನಾ ಅಥವಾ ನಮ್ಮ ಬದುಕು ಇನ್ನೊಬ್ಬರಿಗೆ ಆದರ್ಶವಾಗಿ ಐತೇನಾ? ಇಲ್ಲಿ ಇಲ್ಲ ಅನ್ನೋದಾತಂತಂದ್ರೆ ನಾವು ಎಲ್ಲಿದ್ದೀವಿ? ನಮ್ಮ ಬದುಕು ಇನ್ನೊಬ್ಬರಿಗೆ ಆದರ್ಶ ಆಗಿಲ್ಲ, ನಮಗ ನಮಗ ಆದರ್ಶ ಇಲ್ಲ, ಇನ್ನು ಇನ್ನೊಬ್ಬರಿಗೆ ಎಲ್ಲಿ ಆದರ್ಶಕತೆ ಅನ್ನುವಂಥದ್ದು ನಾವು ಸತ್ಯದ ಮಾತು ಒಳಗಿನಿಂದ ಒಂದು ಧ್ವನಿ ಬರ್ತಿರ್ತದ. ಆ ಒಳಗಿನ ಧ್ವನಿ ಇಲ್ಲ ಅಂತ ಆಗಿತ್ತು ಅಂತಂದ್ರ ಇಂತಲ್ಲಿ ಬಂದು ನಾವು ತಿಳ್ಕೋಬೇಕು, ಇಂತಲ್ಲಿ ಮಾಲ್ ನಾವು ಸವಿ ಮಾಡ್ಕೊಳ್ಬೇಕು. ಅದಕ್ಕೆ ನಿಜಗುಣ ಶಿವಯೋಗಿಗಳೇ ಬರೀತಾರೆ, ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟಮಿನ್ನುಂಟೆ ಅಂತ ಕೇಳ್ತಾರೆ ಅವ್ರು ನಮಗೆ. ಮಹಾತ್ಮರು ಕೊಟ್ಟಿರ್ತಕ್ಕಂಥದ್ರಲ್ಲಿ ಅವು ಸೂತ್ರದ ಮಾತುಗಳು ಹೆಂಗದವ ಅಂತಂದ್ರ, ಕರಣ ವಿಜಯದಿಂ ಕಲಿತನ ಮುಂಟೆ, ಕಡುಲೋಭದಿಂದ ಗುಣಗಳು ಬೇರೆ ಅದಾವೇನು ಅನ್ಯಮಿನ್ನುಂಟೆ, ಧರೆಗೆ ಚರಿಯಾಸೆಯಂ ಲಘುತನ ಮುಂಟೆ ಅಂತ ಕೇಳುವಾಗ ಖಂಡಿತವಾಗಿ ಹೇಳ್ತೀವಿ ಇಲ್ಲ ಅನ್ನೋದಾತಂತಂದ್ರೆ ನಾವು ಇಲ್ಲಿ ಬಂದ ಮೇಲೆ ಪಡ್ಕೊಂಡು ಹೋಗ್ಬೇಕು. ಅದಕ್ಕೆ ಇವನ್ನೆಲ್ಲಾನು ಮಾತಾಡ್ತೇವೆ. ಮರ ಇದ್ದು ಫಲವೇನು, ನೆರಳ ಇಲ್ಲ. ಅಕ್ಕಮ್ಮ ತನ್ನ ವಚನದಲ್ಲಿ ಬರೀತಾರೆ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ, ಹಸು ಇದ್ದು ಫಲವೇನು ಹಯನಿಲ್ಲದನ್ನಕ, ಅಗಲಿದ್ದು ಫಲವೇನು ಅಬೋಣ ಇಲ್ಲದನ್ನಕ, ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮ ಜ್ಞಾನವಿಲ್ಲದನ್ನಕ ಅಂತ ತಿಳ್ಕೊಂಡು ಬರ್ತಾರೆ. ನಿಮ್ಮ ಜ್ಞಾನ ಇರ್ಲಿಲ್ಲ ಅಂತ ತಿಳ್ಕೊಂಡು ಕೇಳಿದ್ರೆ ನಾ ಬಂದು ಏನು ಉಪಯೋಗ ಆಯ್ತು? ಅದಕ್ಕೆ ನನ್ನ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಮತ್ತೊಬ್ಬರು ಕೇಳ್ತಾರೆ, ನನ್ನ ನೀನು ತಿಳ್ಕೊಂಡ್ಬೇಡ, ಎಲ್ಲ ಎಲ್ಲವನ್ನ ಫಲವೇನಯ್ಯ ಅನ್ನ ತಾನರಿಯದಿದ್ದೊಡೆ ಅಂತ ಶರಣರು ಮತ್ತೊಂದು ಕಡೆ ಕೊಡ್ತಾರೆ. ಶಿವಲಿಹನೋ ನೀ ನೋಡಿಲ್ಲ, ಎಲ್ಲೆಲ್ಲಿ ಇಲ್ಲ ತಮ್ಮ ಎಲ್ಲೆಲ್ಲಿ ಇಲ್ಲ ಅಂತ ದಾರ್ಶನಿಕರ ಬದುಕಿ ಕೊಡ್ತಾರೆ. ಕಾಲ ಮೇಲಕ ಮಾಡಿ ತಲಿ ತಳಕ ಮಾಡಿ ಜೋತಾಡಿದರಿಲ್ಲೋ ತಮ್ಮ ತೂಗಾಡಿದರಿಲ್ಲೋ, ಶಿವ ನಿನ್ನಲ್ಲಿ ಅದಾನ ನೀ ನೋಡಿಲ್ಲ ಎಲ್ಲೆಲ್ಲಿ ಇಲ್ಲೋ ಅಂತ ತಿಳ್ಕೊಂಡು ಕೊಡ್ತಾರೆ. ಇಂಥ ದೃಷ್ಟಿಯನ್ನ ಬೆಳಕು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಆಸೆ ಅರಸಂಗಲದೆ ಶಿವಭಕ್ತರಿಗುಂಟೆ ಅಂತಕ್ಕಂಥದ್ದನ್ನ ಕೇಳ್ತಕ್ಕಂಥ ಲಕ್ಕಮ್ಮನ ಮಾತುಗಳನ್ನ ನಾವು ನೋಡ್ತೀವಿ. ನುಡಿಯಲ್ಲಿ ಎಚ್ಚ ನಡೆಯಲ್ಲಿ ತಪ್ಪಿದರೆ ಹಿಡಿದಿಪ್ಪ ನಿಲಿಂಗ ಘಟಸರ್ಪವಾಯಿತು ನೋಡ ಅನ್ನುವಂಥ ಶರಣರ ವಾಣಿಯನ್ನು ಇಟ್ಟುಕೊಂಡಾಗ ಮಾತು ಬಹಳ ಚಂದ ಅದಾವ. ಬದುಕು ಹೆಂಗೈತ್ರಿ ಅಂತಂದ್ರ ಬರಿಬಾದ. ಒಬ್ಬ ಯಾವನೋ ಅಂದತ್ತ, ಆ, ಈಗ ಕಾವ್ಯ ವಾಚನ ನಡೆದಿತ್ತು. ಆ ಕಾವ್ಯ ವಾಚನ ನಡೆದಾಗ ಅವ ಹೇಳಿದಂತ ತಗೊಂಡ್ ಬಂದ ಸರಿ ಇರ್ಲಾರ್ದ ವ್ಯಕ್ತಿ ಖಾಲಿ ಬಿದ್ದಿತ್ತು ಸ್ಟೇಜ ಮ್ಯಾಲ ಬಂದು ನಿಂದಿರ್ಸಿದಂತ. ಅವಾಗ ಅವನ್ ಹೇಳಾಕತ್ತಿದ್ರಂತ, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಅಂತ ಅವ್ನು ಹೇಳಿದ. ಅದು ಕಾವ್ಯ ವಾಚನ ಅಲ್ಲ, ಒಂದೊಂದು ಸಾಲ ಎರಡು ಸಲ ಮೂರು ಸಲ ತಲೆಯಾಗ ತುಂಬಿಕೊಂಡಿದ್ರೆ ಇನ್ನೂ ಒಂದ್ಸಲ ಮಾತಾಡ್ತಾರೆ. ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಅಂದ. ಮತ್ತೆ ಈಚೆ ಕಡೆ ಸರದ್ ನಿಂತ, ಮತ್ತದನ್ನ ಹಿಂಗೆ ಏನು ಹಿಂಗೆ ಹಿಡ್ಕೊಂಡ, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ. ಮತ್ತೆ ಈಚೆ ಕಡೆ ಸರದ ಮತ್ತೊಂದು ಮಾತಾಡಿದ, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಅಂತ. ಮಗ್ಗಲ್ದಾಗ ಒಬ್ಬ ಕೂತಿದ್ದ, ಅವ ಸಾಕಿದ್ರೆ ಸಾಕೊಳಕ ಈ ನಾಯಿ ಯಾಕತ್ತಂದು ಸ್ಟೇಜ್ ಮೇಲೆ ಬಿಟ್ಟಾರು ಅಂತ.
ಹಂಗ ಆಗಬಾರದು ನಮ್ಮ ಬದುಕು ಆಗಿತ್ತು. ಶರಣರ ವಚನಗಳನ್ನು ನಾವು ಸತ್ಯ ದೀಪ್ತಿಗಳಾಗಿ ಬಳಸ್ಕೊಂಡಿದ್ದೆ ಕರೆ, ಆದ್ರೆ ಹಂಗಾಗಬಾರ್ದಾಗಿತ್ತು. ಮತ್ತೆ ಹೆಂಗ ಆಗಬಾರ್ಬೇಕು? ಆಡಿದರೆ ಮುತ್ತಿನಂತ ಮಾತುಗಳನ್ನು ಆಡಬೇಕಲ್ಲ. ಮಾತು ಮುತ್ತಾಗಬೇಕು, ಮಾತು ರತ್ನ ಆಗಬೇಕು, ಮಾತು ಮಂತ್ರ ಆಗಬೇಕು, ಮಾತು ಜ್ಯೋತಿರ್ಲಿಂಗ ಆಗಬೇಕು ಅಂತ ಹೇಳುವಂಥದ್ದು. ಕಾಯಕದಲ್ಲಿ ನಿರತರಾದೊಡೆ ಉಂಬ ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕಂತಕ್ಕಂಥದ್ದು ಒಂದು ಕಾಯಕ ದೃಷ್ಟಿ. ಸೋಹಂ ಅನ್ನೋದಲ್ಲ, ಅಮ್ಮ ಅನ್ನೋದನ್ನು ತ್ಯಜಿಸಿ ದಾಸೋಹದ ಗುಣಕ್ಕೆ ನಾವು ಬೇರೆ ಹತ್ತೀವಲ್ಲ, ಹಿಂಗೆ ತಗೊಳಕ್ ಬಂದರು. ನನ್ನ ಮಾತುಗಳನ್ನ ಮುಗಿಸೋದಕ್ಕಿಂತಲ ಪೂರ್ವದಲ್ಲಿ ಇಲ್ಲಿ ಶಿಕ್ಷಣ ಇಲಾಖೆಯನ್ನು ಪ್ರತಿನಿಧಿಸಿರ್ತಕ್ಕಂಥ ನಾನು, ಶಿಕ್ಷಣ ಇಲಾಖೆ ಒಂದು ಹುಡುಗ ಕೇಳಿದ್ರಂತ, ನಚಿಕೇತು ಅಂತಕ್ಕಂಥ ಯಮನ್ಗ ಪ್ರಶ್ನೆ ಮಾಡ್ತಾನೆ, ಗುರುವೇ ಯಾವುದನ್ನ ತಿಳ್ಕೊಳ್ಳೋದ್ರಿಂದ ಎಲ್ಲಾನು ತಿಳ್ಕೊಂಡಂಗತಿ ಹೇಳಿ, ಯಾವುದನ್ನ ತಿಳ್ಕೊಳ್ಳೋದ್ರಿಂದ ಎಲ್ಲಾನು ತಿಳ್ಕೊಂಡಂಗ ಆಗಿರ್ಬೇಕು, ಅದನ್ನ ಹೇಳ್ರಿ ಅಂತಂದು. ಮತ್ತೆ ಯಾವುದನ್ನ ಪಡ್ಕೊಳ್ಳೋದ್ರಿಂದ ಎಲ್ಲಾನು ಪಡ್ಕೊಂಡಂಗ ಆಕೈತಿ ನನಗೆ ಅದನ್ನ ಹೇಳ್ರಿ ಅಂತ. ಅವಾಗ ಗುರುಗಳು ಕರುಣಿಸಿರ್ತಕ್ಕಂಥದ್ದು ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಏನು ಇಲ್ಲ, ಯಾವುದನ್ನ ತಿಳ್ಕೊಳ್ಳೋದ್ರಿಂದ ಅಂತ ತಿಳ್ಕೊಂಡು ಹೇಳಕ್ಕಿಲ್ಲ, ಆಧ್ಯಾತ್ಮದ ಅರಿವನ್ನ ನಿನ್ನನ್ನ ನೀನು ತಿಳ್ಕೊಳ್ಳೋದ್ರಿಂದ, ಆಧ್ಯಾತ್ಮದ ಅರಿವನ್ನು ನೀನು ಮೂಡಿಸ್ಕೊಳ್ಳೋದ್ರಿಂದ ಎಲ್ಲವನ್ನೂ ಪಡ್ಕೊಂಡಂಗ ಆಗ್ತೈತಿ ಅಂತಕ್ಕಂಥ ಮಾತನ್ನ ಅಲ್ಲಿನೂ ಕೂಡ ನಾವು ತಗೊಂಡ್ ಬರ್ತೇವೆ. ಹಿಂಗೆ ನಾವು ಇವನ್ನೆಲ್ಲಾನು ತಗೊಂಡ್ ಬಂದಾಗ ಸಜ್ಜನರ ಸಂಘದಲ್ಲಿ ಇರುವಂತದ್ದು, ಕಾಯಕ ದಾಸೋಹದ ಪರಿಕಲ್ಪನೆಯನ್ನು ಹೊಂದಿರತಕ್ಕಂಥದ್ದು, ಇವ ನಮವ ನಮವ ಅಂತ ತಿಳ್ಕೊಂಡು ಭಾವಿಸ್ತಕ್ಕಂಥದ್ದು, ಇವೆಲ್ಲ ಮಾತುಗಳನ್ನ ಇಲ್ಲೆಲ್ಲ ಉದಾಹರಿಸಿ ತನ್ನಂತೆ ಇನ್ನೊಬ್ಬರಿಗೆ ಬಿಟ್ಟು ಹೋಗುವಂಥದ್ದು. ಒಳ್ಳೆಯ ಹಿಡಿ ಪಡ್ಕೊಂಡ್ರ ಕೊಟ್ಟು ಹೋಗ್ಬೇಕಂತ, ಹಿಡಿ ಪಡ್ಕೊಂಡ್ರ ಒಂದು ಪಡಿ ಕೊಟ್ಟು ಹೋಗ್ಬೇಕು. ನಮ್ಮ ಶರಣರು ನಮಗ ಕೊಟ್ಟು ಹೋಗಿದ್ದಾರೆ, ಬದುಕಿನ ದಾರಿಯನ್ನ ಬಿಟ್ಟು ಹೋಗಿದ್ದಾರೆ. ಮೈಲುಗಲ್ಲು ನಡೆಯುವಾಗ ನಡೆಸ್ತಿರ್ತದ ಒಂದು ಕಲ್ಲು ಮುಂದೆ ಹೋಗತ್ತೆ ಮುಂದೆ ಹೋಗತ್ತೆ. ಇಲ್ಲಿಂದ ಬಟಕುರ್ಕಿ ಎಷ್ಟು ಕಿಲೋಮೀಟರ್ ಐತೆ ಅಂದ್ರೆ ನಾಲ್ಕು ಕಿಲೋಮೀಟರ್ ಐತಿ. ಒಂದು ಕಲ್ಲು ದಾಟಿದ ಮೇಲೆ ಮೂರ ಉಳಿತೈತೆ, ಅದು ಒಂದು ಕಲ್ಲು ದಾಟಿದ ಮೇಲೆ ಎರಡ ಉಳಿತೈತಿ. ಆ ಕಲ್ಲು ನಮ್ಮನ್ನ ನಡ್ಸಾಕತ್ತೈತಿ, ತಾಕತ್ತು ತುಂಬಾಕತ್ತೈತಿ. ಆ ಕಲ್ಲು ನಡೆಸ್ತೈತಿ ಅಂತಂದ್ರ ಶರಣರ ವಚನಗಳು ಬದುಕಿಗೆ ಸೂತ್ರಗಳಾಗುದಿಲ್ಲ, ಅವು ನಿತ್ಯವೂ ನಮಗೆ ಶಕ್ತಿವರ್ಧಕಗಳಾಗುದಿಲ್ಲೇನೋ ಅಂತ ಹೇಳುವಾಗ ಖಂಡಿತವಾಗಿ ಅವು ನಮಗೆ ಹೆಂಗೆ ಶಕ್ತಿ ಕೊಡ್ತವೆ, ಅವು ಪುಷ್ಟಿ ಕೊಡ್ತವೆ ಅಂತಕ್ಕಂಥದ್ದು. ಒಬ್ಬರು ಆಚಾರ್ಯರು ಎಲ್ಲಿ ಹೋಗಿದ್ರು ಅಂತ ತಿಳ್ಕೊಂಡು ಕೇಳಿದ್ರೆ, ಹಿಂಗ ಆ ಜಳಕ ಮಾಡಿ ತಮ್ಮದು ಪೀತಾಂಬರ ಉಟ್ಕೊಂಡು, ಈ ಮಡಿ ಬಟ್ಟೆ ತೊಟ್ಕೊಂಡು ಇನ್ನೇನು ಹೊಂಟಿದ್ರು. ಅಲ್ಲಿ ಹೋಗುವಾಗ ಒಂದು ಸತ್ತದ್ದು ಶವಯಾತ್ರೆ ನಡೆದಿತ್ತು. ಶವಯಾತ್ರೆ ಶರಣರ ಅವ್ರದೊಂದು ಸತ್ತವ್ರನ್ನ ತಗೊಂಡ್ ಬರಾಕತ್ತಿತ್ತು, ಬಾರಸ್ಕೊಂತ ಮಂದಿ ಎಳ್ಕೊಂತ ಬೆನ್ನ ಹತ್ತಿತ್ತು. ಬಂದು ನೋಡಿದ್ರು, ಬಂದು ನೋಡಿದ್ರು. ನೋಡಿದ ಕೂಡ್ಲೇನೆ ಏನಾಯ್ತು ಅಂತಂದ್ರೆ, ಇನ್ನ ಅವ್ರು ಬಂದು ನನಗೇನಾರ ಗದ್ದಲ್ದಾಗ ಮುಟ್ಟಿದ್ರಂದ್ರ ಪೂಜಾ ತಗೊಂಡ್ ಹೊಂಟೀನಿ, ಹೂವ ಹಿಡ್ಕೊಂಡು ಹೊಂಟೀನಿ, ಪತ್ರಿ ಹಿಡ್ಕೊಂಡು ಹೊಂಟೀನಿ, ಇವೆಲ್ಲ ನನಗ ಮಡಿ ತಪ್ತೈತೆ ಅಂತ ಹೇಳಿ ಆಚಾರಿ ಆ ಏನ್ ಪಿತಾಂಬ್ರ ಉಟ್ಕೊಂಡಿದ್ದ ಪಟ್ನ ಎಲ್ಲರ ಒಂದು ಮನೆ ಐತೆ ನೋಡಾಕತ್ತಿದ್ದ. ಹಂಗ ಹಿಂಗ ನೋಡಿದ, ಅಲ್ಲೊಂದು ಮನೆ ತ ಬಾಗಿಲು ತೆಗೆದಿತ್ತು. ಪಟ್ನ ಮನಿ ಒಳಗೆ ಹೋಗಿಬಿಟ್ಟಂತ. ಆ ಮನಿಯೊಳಗೆ ಹೋದ ಕೂಡ್ಲೇನೆ ಏನಾಯ್ತು ಅಂತಂದ್ರ, ಅಲ್ಲೊಬ್ರು ಹೆಣ್ಮಗಳು ಕುಂತಿದ್ಲು, ಬಹಳ ಆಡಂಬರದ ರೀತಿಯಲ್ಲಿ ಕುಂತಿದ್ಲು. ಅವ್ರು ಬಂದ ಕೂಡಲೇ ಬರ್ರಿ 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 ಅಂತೇಳಿ ಆಚಾರ್ಯರನ್ನು ಒಳಗೆ ಕರೆದ್ಲು. ಕುಂತ ಯಾರ ಮನೆಯಾಗಿತ್ತು ಅಂತಂದ್ರ ಅದು ಒಂದು ವೇಶ್ಯೆಯ ಮನೆಯಾಗಿತ್ತು. ಅವ್ನ್ ಗೊತ್ತಿಲ್ಲ, ಅವ ಯಾವ್ದನ್ನ ಸೂತ್ರ ತಪ್ಪಿಸ್ಕೊಳಕತ್ತ, ಮೈ ಮೈಲಿಗೆಯನ್ನ ತಪ್ಪಿಸ್ಕೊಳಕ್ ಓಡಿ ಹೋಗ್ಯಾನಂತಂದ್ರ ಆ ಯಾ ಶವದ ಯಾತ್ರೆಯೊಳಗಿದ್ದವ್ರು ಬಂದು ನನ್ನ ಮುಟ್ಟಿಗಿಟ್ಟ್ಯಾರಂತ ಓಡಿ ಒಳಗೆ ಹೋಗಿದ್ದ. ಆದ್ರ ಅದನ್ನ ನೋಡಾರ್ದ ಇಲ್ಲಿ ಒಂದಲ್ಲ, ಇದು ವೇಶ್ಯೆ ಮನಿ ಇತ್ತು ಅಂತಂದ್ರ ಇಲ್ಲಿ ಕುಂತ ಅವ್ರ ಹುಕ್ಕಾರ ಅಲ್ಲಿ ತನಕ ಕುಂತ ನಮ್ಮ ಅಂದ ಕೂಡಿ ಪೂಜಾರಿ ಅಂತ ಕುರ್ಚಿ ಹಾಕಿ ಕೂಡಿಸ್ಬಿಟ್ಲ ತಾಯಿ. ಅವರು ಸಾಗಿದ್ರು ಯಾತ್ರೆ, ಇನ್ನೇನು ಹೋಗ್ಬೇಕಂತ ತಿಳ್ಕೊಂಡು ಹೋಗೋದ್ರೊಳಗಾಗೆ ಆ ಹೆಣ್ಮಗಳ ಕೈಯಾಗ ಒಂದ್ ಸಣ್ಣ ಹುಡುಗಿ, ಹದಿನೈದು ಹನ್ನೆರಡು ವರ್ಷದ, ಏ ತಂಗಿ ಆ ಅದು ಹೋತೆಲ್ಲ, ಅವ್ರು ಹೋದರು ಆ ಪುಣ್ಯವಂತರು ಅಥವಾ ಪಾಪಿಷ್ಟ್ರು ನೋಡ್ಕೊಂಡ್ ಬಾ ಅಂದ್ರ. ಹೋದ ಕೂಡ್ಲೇನ ಅದು ಹೇಳ್ತು, ಹುಡುಗಿ ಹೋಗಿ ನೋಡ್ತು. ಅದನ್ನು ನೋಡ್ಕೊಂಡು ಕೂಡ್ಲೇನ ಹುಡುಗಿ ಬಂದು ಹೇಳ್ತು, ಅವ್ವ ಅವರು ನಮ್ಮ ಊರಿನ ಒಬ್ಬ ಪವಿತ್ರ ಮನುಷ್ಯ, ಬಹಳ ಸಜ್ಜನ ಸದ್ಗುಣವಂತ, ಅಂಥವ್ರು ತೀರ್ಕೊಂಡಾರ, ಬಹಳ ಪುಣ್ಯದ ಮನುಷ್ಯ ಅಂತ ಹೇಳಿದ್ಲು. ಬಂದು ಹೇಳಿದ ಕೂಡ್ಲೇನೆ, ಏ ತಂಗಿ ಕುಂದ್ರಬೇಡ, ಇನ್ನಟ ಮುಂದೆ ಹೋಗು, ಅವ ಸ್ವರ್ಗಕ್ಕೆ ಹೋಗ್ಯಾನೋ ನರಕಕ್ಕೆ ಹೋಗ್ಯಾನೋ ನೋಡು ಅಂದ್ಲು. ಅಂದ ಕೂಡ್ಲೇನೆ ಆ ಹುಡುಗಿ ಓಡಿ ಹೋಯ್ತು ಮತ್ತಷ್ಟು ದೂರ. ಅದು ಇಲ್ಲೇ ಮಂದಿ ನೋಡಿ ಹೊರಗೆ ಬಂದು ಉತ್ತರ ಕೊಟ್ಟಿತ್ತು. ಈ ಸಲ ಮತ್ತೊಂದಿಟ್ಟು ಮುಂದೆ ಹೋಗಬೇಕಾಯ್ತು. ಮುಂದೆ ಹೋಗಿ ಅದು ಎಲ್ಲಿ ಹೆಗಲ ಮೇಲೆ ತಗೊಂಡು ಹೊಂಟಿದ್ರು ಶವಯಾತ್ರೆ, ಅಲ್ಲಿ ತನ ಓಡಿ ಹುಡುಗಿ ಮನ್ ಮಂದ್ಯಾಗ ಸರಿಸಿ ಒಳಗೆ ಹೋದ್ರು. ಅವರೆಲ್ಲ ಹಾಡಾಡ್ಕೊಂಡು ಅಳ್ತಿದ್ರು, ಹೆಣ್ಮಕ್ಳು ಗಂಡ್ಮಕ್ಳು ಕೂಲಿ ಅವರು ಸಹಾಯ ಸಹಕಾರ ಪಡೆದರು. ಏನು ಪರಮಾತ್ಮ ಇಷ್ಟೆಲ್ಲ ನಮಗೆ ಕೊಟ್ಟಿ, ಏನು ನಮ್ದು ಕಣ್ಣಾಗ ನೀರು ಬರೆಸ್ಕೊಡ್ತಿದ್ದಿಲ್ಲ, ಕಣ್ಣು ಒರೆಸ್ತಿದ್ದಿ ಪುಣ್ಯವಂತ ಅಂತ. ಅಂಥದನ್ನ ಅವನು ಗುಣಗಾನ ಮಾಡಿ ಅಳ್ಕೊಂತ ಇದ್ರಲ್ಲ, ಅದನ್ನ ನೋಡಿ ಹುಡುಗಿ ಬಂದು ಹೇಳ್ತು, ಅಮ್ಮವ್ರೆ ಆ ಮನುಷ್ಯ ಸ್ವರ್ಗಕ್ಕೆ ಹೋದ್ರಿ ಅಂತ ಬಂದು ಹೇಳ್ತಂತ. ಇವ್ ಇಲ್ಲೇನ್ ತಾಟ್ ಹಿಡ್ಕೊಂಡು ನಿಂತಿದ್ದ, ಪೂಜಾನ ಮರ್ತಿದ್ದ ಅಲ್ಲ. ಈ ತಾಯಿಗೆ ಪಾಪದ ಪುಣ್ಯದನ್ನು ನೋಡ್ಕೊಂಡ್ ಬಾ ಅಂದ್ರ ಪುಣ್ಯದ ಮತ್ತು ಬಂದ್ ಹೇಳ್ತು ಹುಡುಗಿ. ಸ್ವರ್ಗಕ್ಕೆ ಹೋಗ್ಯಾನೋ ನರಕಕ್ಕೆ ಹೋಗ್ಯಾನ ಅಂತ ನೋಡ್ಕೊಂಡ್ ಬಾ ಅಂದ್ರ ಸ್ವರ್ಗಕ್ಕೆ ಹೋಗ್ಯಾನ ಅಂತ ಬಂದ, ಇದು ನನಗೆ ಗೊತ್ತೇ ಆಗಿಲ್ಲ ತಾಯಿ, ಇದನ್ನೆಲ್ಲ ನಿಮ್ಗೆ ಹೆಂಗ್ ಗೊತ್ತಾತು ಅಂತ ಕೇಳಿದ. ಆವಾಗ ಆ ಹೆಣ್ಮಕ್ಳು, ಇದೇನ್ರಿ ಆಚಾರ್ಯರೇ, ಭಾಳ ಸುಲಭವಾಗಿರ್ತಕ್ಕಂಥದ್ದು, ಮಂದಿ ಭಾಳ ಐತಿ ಪುಣ್ಯ ಮಾಡಿದಾರಂದ್ರ ಏಕ ತಾಸು ಗಂಟ್ಲೆನ ಅವನ ಹಿಂದಿಂದ ಮಂದಿ ಹೊಂಟಾರಂತಂದ್ರ ಪುಣ್ಯದ ಮನುಷ್ಯ ಇರ್ತಾನಂತ ತಿಳ್ಕೊಂಡು ಹೇಳಿದ್ದೀವಿ.
ಆಮೇಲೆ ಇದು ಮತ್ತೆ ಸ್ವರ್ಗಕ್ಕೆ ಹೋಗ್ಯಾನಲ್ಲ ಅಂತಂದ್ರೆ ಮಂದಿ ಬಡಬಡ್ಕೊಂಡು ಬಡಬಡ್ಕೊಂಡು ಅಳ್ತಿತ್ತು. ಅವ್ರು ಯಾರೂ ಸಂಬಂಧಿಕರಲ್ಲ, ಸು ಅವ್ರು ಅವ್ರು ಯಾರೂ ಇವರೆಲ್ಲ ಅಲ್ಲ, ಸಂಬಂಧಿಕರಲ್ಲ, ರಕ್ತ ಸಂಬಂಧಿಗಳಲ್ಲ ಅನ್ನೋದನ್ನ ಗೊತ್ತು ಮಾಡ್ಕೊಂಡ್ರೆ ಮಂದಿಗೆ ಮಂದಿ ಎಲ್ಲಾಕತ್ಯಾರ. ಹಿಂಗೆ ಅಳಬೇಕಾಗಿತ್ತಂದ್ರ ಆ ವ್ಯಕ್ತಿ ಚಲೋನ ಮಾಡ್ಯಾನ, ಅದಕ್ಕೆ ಅವ್ನು ಸ್ವರ್ಗಕ್ಕೆ ಹೋಗ್ಯಾನಂತ ಬಂದು ಹೇಳಿದ್ನಿ ಅಂತ ಹೇಳಿದ್ರು. ಅದಕ್ಕೆ ಇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ನಮ್ಮ ಬದುಕು ಬದುಕಿರುವಾಗ ನಾನಿರದ ಸ್ವಲ್ಪ ಈ ಕಡೆ ಲಕ್ಷ ಕೊಡಿ. ಈ ಈಗಾಗಲೇ ಇನ್ನು ದಯವಿಟ್ಟು ಬಹಳಷ್ಟು ಪೂಜ್ಯರು ಮಾತಾಡ್ತಾರೆ, ಅವ್ರ ಮಾತು ನಾನು ಕೇಳಬೇಕು, ತಾವೆಲ್ಲರೂ ಅನುಭವಿಸ್ಬೇಕು ಆ ಮಾತುಗಳನ್ನ. ಬಹಳ ನಾನಿರದ ನಾಳೆಗಳಲ್ಲಿ ನಾನಿರುವ, ಇದು ಶರಣರಿಗೆ ಒಪ್ಪುವಂತ ಮಾತು. ನಾನು ಇರ್ಲಾರದ ದಿನಗಳಲ್ಲಿ ನನಗಿರಬೇಕು. ಹಂಗಾಗಿತ್ತು ಅಂತಂದ್ರೆ ಹೆಂಗ ಬದುಕಬೇಕು ಅಂತಂದ್ರೆ ಶರಣರ ವಚನಗಳನ್ನ ಬದುಕಿನ ಸ್ಫೂರ್ತಿಯಾಗಿ ಸತ್ಯದ ತೀರ್ಪುಗಳಾಗಿ ತಗೊಂಡು ಮಾತ್ರ ಬದುಕಲಿಕ್ಕೆ ಸಾಧ್ಯ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲಿವರೆಗೆ ಕರೆಸಿ ಅವಧಾನದಿಂದ ಕುಂತು ಕೇಳಿಸಿ ಎರಡು ಮಾತುಗಳನ್ನ ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಯ ಮೇಲಿರುವ ಸಕಲ ಪೂಜ್ಯ ವೃಂದದ ಶ್ರೀಚರಣಕ್ಕೆ ನನ್ನ ವಾಕ್ಪುಷ್ಪಗಳನ್ನ ಸಮರ್ಪಿಸಿ ತಮ್ಮೆಲ್ಲರಿಗೆ ಬೀಳಿಸಿ ಮಾತು ಮುಗಿಸಿ. ನಮಸ್ಕಾರ.
ಆತ್ಮೀಯರೇ.